ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸಾಯಂಕಾಲದ ತಿಂಡಿಗೋಸ್ಕರ ಚಾಯದ ಜೊತೆ ಏನಾದ್ರು ಹಂಚ್ಕೊಳ್ಳೋಕ್ಕೆ ತಿನ್ನೋಣ ಮಾಡುವ ಅಂತೇಳ್ಬಿಟ್ಟು ಈರುಳ್ಳಿ ಬಜ್ಜಿಯನ್ನು ಮಾಡಬೇಕು ಅಂತಿದ್ದೇನೆ. ಅಂದರೆ ಈರುಳ್ಳಿ ಪಕೋಡ ಅಂತ ಹೇಳ್ತೇವೆ. ನಾನು 5 ಈರುಳ್ಳಿ ಸಾಮಾನ್ಯ ಗಾತ್ರದ್ದು, ಮೀಡಿಯಮ್ ಸೈಜ್ ಅಂತ ಹೇಳ್ತೇವೆ, ಈರುಳ್ಳಿಯನ್ನು ಉದ್ದುದ್ದಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ತೆಳುವಾಗಿ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ರುಚಿಗೆ ಬೇಕಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ಸುಮಾರು ಇಷ್ಟು ಉಪ್ಪನ್ನು, ಒಂದು 3/4 ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈರುಳ್ಳಿಯನ್ನು ಉಪ್ಪು ಹಾಕಿ ಹಿಚಕಿದಾಗ ಅದರಲ್ಲಿ ನೀರು ಬಿಟ್ಕೊಳ್ತದೆ ನೋಡಿ, ಈ ಥರ ನೀರು ಬರ್ತಾ ಉಂಟು. ಈಗ ನಾನು ಇದಕ್ಕೆ ಸುಮಾರು 3/4 ಕಪ್ಪಿನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತೇನೆ. ಹಾಗೆಯೇ 2 ಸ್ಪೂನಿನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ, ಅದು ಬೈಂಡಿಂಗಿಗೆ ಚೆನ್ನಾಗಿರ್ತದೆ ಅಂತ. ಮತ್ತು ಅದಕ್ಕೆ 1 ಸ್ಪೂನು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೇನೆ, ಅಕ್ಕಿ ಪೌಡ್ರ್ ಇದು. ಇದು ಯಾಕೆಂದರೆ ಕ್ರಿಸ್ಪಿಯಾಗಿ ಬರಲಿಕ್ಕೆ, ರೋಸ್ಟ್ ಆದಾಗ ಒಳ್ಳೆ ಗರಿಗರಿಯಾಗಿ ಸಿಗ್ತದೆ ಅದಕ್ಕೆ. ಈಗ ಇದನ್ನು ಒಂದು ಸಲ ಎಲ್ಲವನ್ನು ಸೇರಿಸ್ಕೊಂಡು ಒಳ್ಳೆ ಮಿಕ್ಸಿಂಗ್ ಮಾಡಬೇಕು. ಈಗ ನಾನು ಸ್ವಲ್ಪವೂ ನೀರು ಹಾಕದೆ ನೋಡಿ ಈ ರೀತಿ ಇದನ್ನು ಕಲಿಸ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಒಂದು 4 ಎಸಳು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಹಾಗೆ ಕರಿಬೇವಿನ ಎಲೆ ಒಂದು ಹಿಡಿಯನ್ನು ಸಣ್ಣಕ್ಕೆ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಇದಕ್ಕೆ ಸೇರಿಸ್ಕೊಂಡು ಇನ್ನೊಮ್ಮೆ ಮಿಕ್ಸ್ ಮಾಡ್ತೇನೆ. ಹಾಗೆ ನಾನು ಕಾಯಿಮೆಣಸು ಹಾಕ್ತಾ ಇಲ್ಲ, ಬದಲಾಗಿ ಕರಿಮೆಣಸಿನ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಈ ಥರ ಪೌಡ್ರನ್ನು ಹಾಕಿ, ಯಾಕೆಂದರೆ ಇದು ಕಡಲೆ ಹಿಟ್ಟು ಗ್ಯಾಸ್ಟ್ರಿಕ್ ಆಗ್ತದೆ, ಅದಕ್ಕೋಸ್ಕರ ಈ ಥರ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾನು ಎಲ್ಲವನ್ನು ಸೇರಿಸ್ಕೊಂಡು ಈ ಥರ ಕಲಸಿಟ್ಕೊಂಡಿದ್ದೇನೆ. ಸ್ಟವ್ ಮೇಲೆ ಎಣ್ಣೆ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ, ಕೊಬ್ಬರಿ ಎಣ್ಣೆ ಇಟ್ಟಿದ್ದೇನೆ, ಪ್ಲೇಟಿಗೆ ಬಾಳೆಲೆ ಹಾಕಿ ಇಟ್ಕೊಂಡಿದ್ದೇನೆ. ಈಗ ಎಣ್ಣೆ ಬಿಸಿ ಆಗ್ತಾ ಉಂಟು. ಇದಕ್ಕೆ ಪಕೋಡವನ್ನು ನಮಗೆ ಬೇಕಾದಷ್ಟು, ಅಂದರೆ ದಪ್ಪ ಬೇಕಿದ್ರೆ ದಪ್ಪ, ಪ್ಲಸ್ ಸ್ವಲ್ಪ ಆದರೆ ಸ್ವಲ್ಪ ಸ್ವಲ್ಪವನ್ನಾದರೂ ಈ ಥರ ಕೈಯಲ್ಲಿ ತಗೊಂಡು ಬಿಟ್ಟರೆ ಆಯಿತು. ನೋಡಿ, ಈ ಥರ ಬಿಡಬೇಕು. ದೊಡ್ಡದು ಬೇಡ, ಮನೆಯವರಿಗೆ ಸಾಕು ಇಷ್ಟಿಷ್ಟೇ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪವೇ ಬಿಟ್ಟರೆ ಆಯಿತು. ಮಂಗಳೂರು ಕಡೆ ಹೋಟೆಲ್ಗಳಿಗೆ ಬಂದರೆ ಪಕೋಡ ಇದ್ದೇ ಇರ್ತದೆ. ನೀವು ಊಟದ ಟೈಮಲ್ಲಿ ಇದನ್ನು ಊಟದ ಜೊತೆಯಲ್ಲಿ ನೆಂಚ್ಕೊಳ್ಳಿಕ್ಕೆ ಕೂಡ ಇದನ್ನು ಆರ್ಡ್ರ್ ಮಾಡಿ ತಗೊಳ್ತಾರೆ ಕೆಲವರು. ಸಂಜೆ ಚಾಯ್ಗೆ ಇದು ಸ್ಪೆಷಲ್ ತಿಂಡಿಯಾಗಿರ್ತದೆ ಹೆಚ್ಚಾಗಿ. ಹೊರಗಡೆ ಜೋರು ಮಳೆ ಬರ್ತಾ ಉಂಟು. ಈಗ ನಾನು ಮಾಡಿರೋದು ಒಳ್ಳೆ ಟೈಮ್ ಆಗಿದೆ ಅನಿಸ್ತಾ ಉಂಟು. ಮಳೆಗೆ ಚಾಯದ ಜೊತೆ ಪಕೋಡ ತಿನ್ಬೋದು. ನೋಡಿ, ಬೇಯ್ತಾ ಉಂಟು ಚೆನ್ನಾಗಿ. ಈಗ ಚೆನ್ನಾಗಿ ಬೆಂದಿದೆ, ಬಣ್ಣ ಚೇಂಜ್ ಆಗಿದೆ ನೋಡಿ. ಈಗ ಇದನ್ನು ಹೀಗೆ ತಗೊಳ್ತೇನೆ, ಸಾಕು. ಒಳ್ಳೆ ರೋಸ್ಟ್ ಆಗಿದೆ. ಈಗ ಮತ್ತೊಮ್ಮೆ ಹಾಕೊಳ್ತಾ ಇದ್ದೇನೆ. ಇದಕ್ಕೆ ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು ಹಾಗೆ ಶುಂಠಿಯೆಲ್ಲ ಹಾಕಿರೋದ್ರಿಂದ ಇದು ಸ್ವಲ್ಪವೂ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಆಮೇಲೆ ಮೆಣಸಿನ ಪೌಡ್ರ್ ಹಾಕಿದ್ದೇನೆ ನೋಡಿ, ಒಳ್ಳೆ ಮೆಣಸಿನ ಪೌಡ್ರು, ಅದು ಆರೋಗ್ಯಕ್ಕೆ ಒಳ್ಳೆಯದು. ಮನೆಯಲ್ಲಿ ಯಾವುದೇ ಪದಾರ್ಥವನ್ನು ಮಾಡಿದಾಗ ಖಾರ ಪದಾರ್ಥಗಳಿಗೆ ನಾನು ಒಳ್ಳೆ ಮೆಣಸು ಪೌಡ್ರ್ ಹಾಕೊಳ್ತೇನೆ. ಮತ್ತು ಕರಿಬೇವಿನ ಎಲೆನ ಒಗ್ಗರಣೆಯಲ್ಲಿ ಹಾಕಿದರೆ ಯಾರೂ ತಿನ್ನೋದಿಲ್ಲ ನೋಡಿ. ಈ ಥರ ಕಟ್ ಮಾಡಿ ಹಾಕಿದಾಗ ಅದು ಒಳ್ಳೆ ಗರಿ ಗರಿ ಬಂದು ಅದನ್ನು ತೆಗೆದಿಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಎಲ್ಲರೂ ತಿನ್ನಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಪಕೋಡ ಎಲ್ಲ ರೆಡಿಯಾಗಿದೆ. ಹಾಗೆ ಬಿಸಿ ಬಿಸಿ ಕಟ್ಟಚಾಯ, ಕಣ್ಣ ಚಾಯ ಅಂತ ಹೇಳ್ತೇವೆ ನಾವು, ಅಂದರೆ ಡಿಕಾಕ್ಷನ್, ಟೀ ಡಿಕಾಕ್ಷನ್ ಒಟ್ಟಿಗೆ ಬಿಸಿ ಬಿಸಿ ಪಕೋಡ ರೆಡಿ, ಈರುಳ್ಳಿ ಪಕೋಡ. ಹೇಗಿತ್ತು ಈರುಳ್ಳಿ ಪಕೋಡ ಮಾಡಿದ್ದು ಅಂತ ಕಮೆಂಟ್ ಮಾಡಿ. ಹಾಗೆ ಮೊದಲ ಬಾರಿಗೆ ನಮ್ಮನೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ ಅಂತ ಹೇಳ್ತಾ, thank you watching for my video.